ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಭಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಊಟ ಮುಗಿಸಿದ್ವಿ. ಈಗ ಮಧ್ಯಾಹ್ನ ಮೂರು ಗಂಟೆ ಆಗ್ತಾ ಇದೆ. ನವೀನ್ ಈಗ ಊಟ ಮಾಡಿದ್ರು. ಇವತ್ತು ನನ್ನ ಫೇವ್ರೇಟ್ ಅವರೆಕಾಳು ಸಾಂಬಾರು. ನಂಗೆ ಅವರೆಕಾಳು ಅಂದರೆ ಎಷ್ಟು ಇಷ್ಟ ಅಂದರೆ, ಬೆಳಿಗ್ಗೆ ಏನಾದರೂ ಬ್ರೇಕ್ಫಾಸ್ಟಿಗೆ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಬಾತು, ಅವರೆಕಾಳು ಗೊಜ್ಜು, ರೊಟ್ಟಿ ಇದನ್ನು ಕೊಟ್ಟರು ತಿಂತೀನಿ. ಮಧ್ಯಾಹ್ನ ಅವರೆಕಾಳು ಸಾಂಬಾರು ಕೊಟ್ಟರು ತಿಂತೀನಿ, ರಾತ್ರಿ ಅವರೆಕಾಳು ಸಾಂಬಾರು ಕೊಟ್ಟರು ತಿಂತೀನಿ. ಅಷ್ಟು ಇಷ್ಟ ನನಗೆ ಅವರೆಕಾಳು ಅಂದರೆ. ಆ ಸೀಸನ್ಗೆ ವೇಟ್ ಮಾಡ್ತಾ ಇರ್ತೀನಿ ನಾನು ಯೂಶಲಿ, ಯಾವಾಗ ಬರುತ್ತೋ ಅಂದ್ಬಿಟ್ಟು. ನಿನ್ನೆ ಹಿಂಗೆ ಸ್ವಲ್ಪ ಶಾಪಿಂಗ್ ಹೋಗಿದ್ವಲ್ಲ, ಅವಾಗ ಅವರೆಕಾಯಿ ತೊಗೊಂಡು ಬಂದಿದ್ವಿ. ನಮ್ಮ ಅಮ್ಮ ಅವರೆಕಾಯಿ ತಂದಿದ ತಕ್ಷಣ ಎಕ್ಸ್ಪ್ರೆಷನ್ ನೋಡಬೇಕಿತ್ತು ನೀವು. ಅವರೆಕಾಯಿ ಏನಕ್ಕೆ ತಂದಿದ್ದಾಳೆ, ಎಲ್ಲ ಹುಷಾರ್ ತಪ್ಪಿ ಮಲಗಿದ್ದಾರೆ, ಶೀತ ಕೆಮ್ಮು ಅಂದ್ಕೊಂಡು ಫುಲ್ಲು ಒಂದಷ್ಟೊತ್ತು ಮಾತಾಡಿದ್ರು. ಅದಾದ್ಮೇಲೆ ಅವ್ರಿಗೆ ಇನ್ನೊಂದು ವಿಷಯ ಗೊತ್ತು, ಅವಳು ಅವರೆಕಾಳು ಸಾಂಬಾರು ಮಾಡಲಿಲ್ಲ ಅಂದರೆ ಬಿಡೋದಿಲ್ಲ ಅಂತ. ಆ್ಯಕ್ಚುಲ್ ಆಗಿ ನನಗೆ ಅವರೆಕಾಳು ಗೊಜ್ಜು ಮಾಡಿಸ್ಕೋಬೇಕಂತ ಇಷ್ಟ. ನೀರು ದೋಸೆ ಜೊತೆಗೆ ಅವರೆಕಾಳು ಗೊಜ್ಜು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮಮ್ಮ ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತಾರೆ. ಆ ಟೊಮ್ಯಾಟೊ ಹಾಕಿ ತುಂಬ ಚೆನ್ನಾಗಿರುತ್ತೆ ಅದು ಅವರೆಕಾಳು ಗೊಜ್ಜು. ನಾನು ಅದನ್ನು ಮಾಡ್ತಾರೇನೋ ಅಂದ್ಕೊಂಡೆ, ಇವತ್ತು ಸಾಂಬಾರು ಮಾಡಿಬಿಟ್ರು. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆಲ್ರೆಡಿ ಇಡ್ಲಿ ಜೊತೆಗೆ ಬೀಟ್ರೂಟ್ ಪಲ್ಯ ಮಾಡೋಣ, ಬೀಟ್ರೂಟ್ ಗೊಜ್ಜು ಮಾಡೋಣ ಅಂತ ಫಿಕ್ಸ್ ಆಗಿಬಿಟ್ಟಿದ್ರು ಅವರು. ಅದಕ್ಕೆ ಅದನ್ನು ಮಾಡ್ಬಿಟ್ಟು ಮಧ್ಯಾಹ್ನ ಸಾಂಬಾರು ಮಾಡಿದರು. ಹುಳಿ ಖಾರ ಹಾಕಿ ತೊಂಡೆಕಾಯಿ ಜೊತೆಗೆ ಮಾಡಿದರು, ಚೆನ್ನಾಗಿತ್ತು. ಈಗ ನವೀನ್ ಊಟ ಮಾಡಿ ಹೊರಟ್ರು. ಅವ್ರಿಗಂತೂ ಕೆಲ್ಸದ ಮೇಲೆ ಕೆಲಸ. ಇನ್ನೇನು ಇನ್ನೊಂದು ಟೂ ತ್ರೀ ಡೇಸ್ ಇದೆ ಗೃಹ ಪ್ರವೇಶಕ್ಕೆ. ಅಷ್ಟರಲ್ಲಿ ಎಲ್ಲ ಮುಗಿಸ್ಕೊಬೇಕಲ್ಲ. ಈಗಲೂ ಏನೋ ಸೋಲಾರ್ ಅವರು ಮತ್ತು ಚಿಮ್ನಿ ಫಿಟ್ ಮಾಡ್ಲಿಕ್ಕೆ ಬರ್ತಿದ್ದಾರೆ ಅಂತ ಅಂದ್ಕೊಂಡು ಓಡೋದ್ರು. ನನ್ನ ಮಗನಿಗೆ ಏನೋ ಕೆ ಎಫ್ ಸಿ ತಿನ್ನಬೇಕು ಅಂತ ಆಸೆ ಆಗ್ಬಿಟ್ಟಿದೆ ಅವನಿಗೆ. ಅವನು ಅವತ್ತಿಂದ ಕೇಳ್ತಾ ಇದ್ದ, ನನಗೆ ಕೆ ಎಫ್ ಸಿ ಬೇಕು, ಪಾಪ್ಕಾರ್ನ್ ಬೇಕು ಅಂತ. ಅಷ್ಟೊಂದು ಕೇಳ್ತಿದ್ದಾನಲ್ಲ ಅಂತ ಅಂದ್ಬಿಟ್ಟು ಆಯಿತು ಬರ್ತಾ ಇದೆ, ಬುಕ್ ಮಾಡಿದ್ದೀನಿ. ಈಗ ಬಂದಿದ ತಕ್ಷಣ ಅವನಿಗೆ ಕೊಕೋ ಕೋಲಾ ಎಲ್ಲ ತರಿಸ್ತಿಲ್ಲ, ನಾನು ಜಸ್ಟ್ ಪಾಪ್ಕಾರ್ನ್ ತರಿಸ್ತಾ ಇದ್ದೀನಿ, K F C popcorn. Coca Cola ಬೇರೆ ಅಂತೆ, ಏನು ಕುಡಿಯಲ್ಲ ಅವನು ಕೊಕೋ ಕೋಲಾ. ಜಸ್ಟ್ ಅದನ್ನು ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾನೆ, ಇಟ್ಕೊಂಡು ಓಡಾಡಬೇಕು. ಫ್ರೂಟಿ ಜ್ಯೂಸ್ ಏನೇ ತಂದರೂ ಅಷ್ಟೇ.
ಈಗ ಆರ್ಡರ್ ಮಾಡಿದ್ವಲ್ಲ, ಪಾರ್ಸಲ್ ಬಂತು. ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ನನ್ನ ಮಗ ಓಡ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಇಷ್ಟ, ತುಂಬ ದಿನಗಳಾಗಿತ್ತು ಅವನಿಗೆ ಕೊಡಿಸಿ. ಜಾಸ್ತಿ ಕೊಡ್ಸೋದಿಲ್ಲ, ಸುಮ್ಮನೆ ಅದೇ ಅಭ್ಯಾಸ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸುಮಾರು ದಿನದಿಂದ ಕೇಳ್ತಾನೆ ಇದ್ದ. ಇನ್ನು ನಾವು ಈಗಿರೋವಂಥ ಬ್ಯುಸಿ ಶೆಡ್ಯೂಲಲ್ಲಿ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗೋದಕ್ಕಾಗ್ತಿಲ್ಲ, ಸೊ ಬುಕ್ ಮಾಡಿದ್ದೆ.
ಸೊ ಅವನಿಗೆ ಜಾಸ್ತಿ ಕೊಡೋದಿಲ್ಲ, ಒಂದು ಸ್ಮಾಲ್ದು ಬುಕ್ ಮಾಡಿದ್ದೆ ಅಷ್ಟೇ. ಇನ್ನು ನಾನು ತಿನ್ನೋ ಹಾಗಿಲ್ಲ, ಇನ್ನು ನಮ್ಮಮ್ಮ ಕೂಡ ತಿನ್ನಲ್ಲ. ಇವ್ನು ನೋಡಿ ಫುಲ್ ಖುಷಿಯಿಂದ ತಿಂತವನೆ. ಚೆನ್ನಾಗಿದ್ಯಾ? ಜಾಸ್ತಿ ತಿನ್ನಬಾರ್ದು, ನಿಧಾನಕ್ಕೆ ತಿನ್ನೋ ಆಯಿತು. ಸ್ಲೋಲಿ, ಯಾರು ಕಿತ್ಕೊಳ್ಳಲ್ಲ ನಿಂದು, ನಿಧಾನಕ್ಕೆ ತಿನ್ನು ಆಯ್ತಾ?
ಈಗ ನಾನು ಹೊಸ ಮನೆ ಹತ್ರ ಬಂದೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆಯದು ಹೊರಗಡೆ ಪೇಂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಗೇಟ್ ಕೂಡ ರೆಡಿ ಆಗಿದೆ. ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ಹೊಸ ಮನೆ ಹತ್ರನೇ ಇರಬೇಕು ಅಂತ ಅನ್ಸುತ್ತೆ. ಬಟ್ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕೆ ಆಗಲ್ಲ, ಅಲ್ಲಿ ಕುತ್ಕೊಳ್ಳೋದಕ್ಕೆಲ್ಲ ಕಂಫರ್ಟಬಲ್ ಆಗಿಲ್ಲ. ಮತ್ತು ತುಂಬ ಡಸ್ಟ್, ಅಲ್ಲಿ ಇಂಟೀರಿಯರ್ ವರ್ಕ್ ನಡೀತಾ ಇದೆಯಲ್ಲ, ತುಂಬ ಡಸ್ಟ್ ಇರುತ್ತೆ. ಬಟ್ ಸೀರಿಯಸ್ಲಿ ಇಂಟೀರಿಯರ್ ಬಗ್ಗೆ ನಾನು ಹೇಳಲೇಬೇಕು. ನಾವು ಪ್ರತಿಯೊಂದು ರೂಮ್ಗೂ ಕಾಟ್ ಕೂಡ ಮಾಡಿಸಿದ್ದೀವಿ. ಎಷ್ಟು ಚೆನ್ನಾಗಿ ಎಷ್ಟು ಕಡಿಮೆ ಸಮಯದಲ್ಲಿ ಮಾಡಿದ್ದಾರೆ ಅಂತ ಅಂದರೆ, ನಾನು ಎಸ್ ಪಿ ಕೆ ಮಾಡ್ಯುಲರ್ ಸಿಸ್ಟಮ್ನ ಚೂಸ್ ಮಾಡಿ ಒಳ್ಳೆ ಕೆಲಸ ಮಾಡಿದೆ ಅಂತ ಫೀಲ್ ಆಯಿತು. Because ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇನ್ನು ಇವತ್ತು ನಮ್ಮ ಬಾಬಾ ಅವ್ರದ್ದು ಟೈಲ್ಸು ಅಷ್ಟು ದಿನದಿಂದ ನಾವು ತೊಗೊಂಡು ಬಂದು ಇಟ್ಟಿದ್ದು ಸುಮಾರು ದಿನಗಳೇ ಆಗಿತ್ತು. ಆ ಟೈಲ್ಸ್ ಇವತ್ತು ಫಿಕ್ಸ್ ಮಾಡ್ತಾರೆ. ಇನ್ನು ಕಿಚನ್ದು ಇಂಟೀರಿಯರ್ ವರ್ಕ್ ನಡೀತಾ ಇದೆ. ಇನ್ನು ಆಲ್ಮೋಸ್ಟ್ ಎಲ್ಲ ಡನ್ ಅಂತ ಹೇಳ್ಬೋದು. ಇಂಟೀರಿಯರ್ ವರ್ಕ್ ಆಲ್ಮೋಸ್ಟ್ ರೂಮ್ಸ್ದೆಲ್ಲ ಆಗಿದೆ. ಈಗ ಕಿಚನ್ದು ಸ್ವಲ್ಪ ರಿಮೈನಿಂಗ್ ಇತ್ತು. ಅದಾದಮೇಲೆ ಇನ್ನು ಮನೇನ ಕ್ಲೀನ್ ಮಾಡಿಸ್ಬಿಟ್ರೆ, ಇನ್ನು ನಾವು ಪೇಂಟ್ ಎಲ್ಲ ಒಳಗಡೆಗೆ ಮಾಡಿಸ್ತಾ ಇಲ್ಲ, ಜಸ್ಟ್ ಒಂದು ಸಿಂಗಲ್ ಕೋಟ್ ಅಷ್ಟೇ ಮಾಡಿಸಿರೋವಂಥದ್ದು. ಪೇಂಟ್ ಎಲ್ಲ ಗೃಹ ಪ್ರವೇಶ ಆದಮೇಲೆ ನಮಗಷ್ಟು ಸಮಯ ಇಲ್ಲ ಪೇಂಟ್ ಎಲ್ಲ ಕಂಪ್ಲೀಟ್ ಮಾಡೋದಕ್ಕೆ. ಅದಾದಮೇಲೆ ಸ್ವಲ್ಪ ಪಾಲಿಶಿಂಗ್ ಕೆಲಸ ಪೆಂಡಿಂಗ್ ಇರುತ್ತೆ. ಆ ಪಾಲಿಶಿಂಗ್ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ, ಅದಾದಮೇಲೆ ಗೃಹ ಪ್ರವೇಶ ಆದಮೇಲೆ ಅದನ್ನು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ವಿ. ಇನ್ನು ನೀವು ನೋಡ್ತಿರ್ಬೋದು, ಸ್ಟೇರ್ ಕೇಸ್ ಹತ್ರ ಗ್ಲಾಸ್ ವರ್ಕ್ ಬಂದಿದೆಯಲ್ಲ, ಆಸಮ್ ಆಗಿದೆ ಅಂತ ಹೇಳ್ಬೋದು. ಮನೆಗೆ ಈ ಒಂದು ಡ್ಯೂಪ್ಲೆಕ್ಸ್ ಮನೆಗೆ ಆ ಒಂದು ಗ್ಲಾಸ್ದು ಏನಿದೆ, ಆ ರೇಲಿಂಗ್ಸ್ ಏನು ಬಂದಿದೆ, ಅದೇನೆ ತುಂಬಾ ಲುಕ್ ಕೊಡ್ತಾ ಇರೋದು. ಇನ್ನು ಇಲ್ಲಿ ಕಾಲಾವಧಿ ಅಂತ ಹಾಕ್ಕೊಂಡಿದ್ದಾರಲ್ಲ, ಅದನ್ನು ಇನ್ನೂ ರಿಮೂವ್ ಮಾಡಿಲ್ಲ. ಸ್ವಲ್ಪ ಓಡಾಡೋದಕ್ಕೆ ಮೇಲ್ ಬರೋದಕ್ಕೆ ಅದೇ ಕಷ್ಟ ಆಗುತ್ತೆ. ಇಲ್ಲಿ ಸ್ಪೇಸ್ ಇದೆ ನೋಡಿ, ಆ ಫ್ರೇಮಲ್ಲಿ ಒಂದು ಪೇಂಟ್ ವರ್ಕ್ ಬರುತ್ತೆ. ಆರ್ಟಿಸ್ಟ್ ನಾಳೆ ಬರ್ತಾರೆ ಅಂತ ಹೇಳಿದ್ದಾರೆ. ಅವ್ರು ಬಂದಮೇಲೆ ಅದನ್ನು ಕಂಪ್ಲೀಟ್ ಮಾಡಿಸ್ಬೇಕು. ಇನ್ನು ಇಲ್ಲಿ ಎಲೆಕ್ಟ್ರಿಕಲ್ ಐಟಮ್ಸ್ ಎಲ್ಲ ಹಾಕ್ಕೊಂಡು ಕೆಲಸ ಎಲೆಕ್ಟ್ರಿಷಿಯನ್ ವರ್ಕ್ ಮಾಡ್ತಾ ಇರೋದ್ರಿಂದ ಅದು ಎಲ್ಲ ಅಂಟ್ಕೊಂಡಿದೆ. ನೀವು ನೋಡ್ತಾ ಇರ್ಬೋದು, ನಾನು ಕಂಪ್ಲೀಟ್ ನಮ್ಮ ಮನೆ ರೆಡಿ ಆದಮೇಲೆ ನಾನು ಮನೆ ಹೋಮ್ ಟೂರ್ ಮಾಡ್ತೀನಿ. ಆ್ಯಂಡ್ ಇಂಟೀರಿಯರ್ ಬಗ್ಗೆ ಹೇಳಿದ್ನಲ್ಲ, ಇಲ್ಲಿ ನಾನು ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ. ನಾನು ಮಿರರ್ ವರ್ಕ್ ಎಲ್ಲ ಯಾವ ಥರ ಇರಬೇಕು ಅಂತೆಲ್ಲ ಹೇಳಿದ್ದೀನಿ, ಅದೇ ಥರ ಮಾಡ್ತಾಯಿದ್ದಾರೆ. ಇನ್ನು ಖುಷಿಯಾದ ವಿಷಯ ಏನು ಅಂತ ಅಂದರೆ, ಇವತ್ತು ಬಾಬಾ ಅವ್ರದ್ದು ಟೈಲ್ಸ್ನ ಅಲ್ಲಿ ಫಿಕ್ಸ್ ಮಾಡ್ತಿರೋವಂಥದ್ದು. ಸುಮಾರು ಜನ ಹೇಳಿದ್ರು, ರಮ್ಯಾ ಆ ಥರ ಎಲ್ಲ ಹಾಕ್ಸೋದಕ್ಕೆ ಹೋಗಬೇಡಿ, ಕಂಪ್ಲೀಟ್ ಅದು ಪ್ಲೇನೇ ಇರಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನನಗೆ ಚೆನ್ನಾಗಿರುತ್ತೆ ಚೆನ್ನಾಗಿರಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮೈಂಡಲ್ಲಿ ಫಸ್ಟಿಂದ ಫಿಕ್ಸ್ ಇತ್ತು, ನನಗೆ ಅಲ್ಲಿ ಒಂದು ದೊಡ್ಡದು ಬಾಬಾ ಫೋಟೋ ಬೇಕು, ಏನು ದೇವ್ರ ಮನೆಯಲ್ಲಿ ಅಂತ. ಅದನ್ನು ನಾವು ಈ ಥರ ಟೈಲ್ಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಬಾಬಾ ಒಂಥರ ನಮಗೆ, ಯಾಕಂದರೆ ಚೆನ್ನಾಗಿ ಕಾಣಿಸೋದು ಅಥವಾ ಬಿಡೋದು ಮತ್ತೊಂದು ಸೆಕೆಂಡ್ರಿ. ನಾವು ಒಳಗಡೆ ಫ್ಯಾನ್ಸಿಯಾಗಿ ಇನ್ನೂ ಬೇರೆ ಥರ ನಮಗೆ ತ್ರೀ ಡಿ ಪ್ಲ್ಯಾನಲ್ಲಿ ಏನು ಕೊಟ್ಟಿದ್ರು ಆ ಥರ ಮಾಡಿಸ್ಕೋಬೋದಿತ್ತು. ಆದರೆ ನಾವು ಇವತ್ತು ಏನಾದರೂ ಒಂದು ಮಾಡಿದ್ದೀವಿ ಅಂತಂದರೆ ಅದು ಬಾಬಾ ಬ್ಲೆಸ್ಸಿಂಗಿಂದ. ಸೊ ಬಾಬಾ ಅದು ನಾನು ಅಂದ್ಕೊಂಡು ಗೊತ್ತಿಲ್ಲದೇನೋ ಗೊತ್ತಿದ್ದೋ ಫಸ್ಟ್ ಬಾಬಾ ನಮ್ಮ ಮನೆಗೆ ಬಂದುಬಿಟ್ರು. ಇವತ್ತು ಅದು ಟೈಲ್ಸ್ನ ಕೂರಿಸಿರೋ ಅಂಥದ್ದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಂಡ್ ಏನೋ ಇಲ್ಲೇ ಕುತ್ಕೊಂಡಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು, ಖುಷಿ ಆಗ್ತಾಯಿತ್ತು. ಸೊ ಅದನ್ನು ನಾವು ಅಲ್ಲಿಗೆ ಫಿಕ್ಸ್ ಮಾಡಿಸಿದ್ದಾಯಿತು. ಈಗ ಸೋಲಾರ್ ಐಟಮ್ಸ್ ಬರ್ತಾ ಇದೆ. ನಾನು ಹೇಳಿದ್ನಲ್ಲ ನವೀನ್ ಎಷ್ಟು ಬ್ಯುಸಿ ಆಗಿದ್ದಾರೆ ಅಂತ ಅಂದ್ಬಿಟ್ಟು, ಸೋಲಾರ್ ಫಿಕ್ಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅದು ಐಟಮ್ಸ್ ಎಲ್ಲ ತೊಗೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಹ್ಯಾಂಗಿಂಗ್ ಲೈಟ್ ಮಧ್ಯ ಹಾಕೋದಕ್ಕೆ ಹ್ಯಾಂಗಿಂಗ್ ಲೈಟ್ ಕೂಡ ಅವರು ಕೂಡ ಬಂದರು. ಸೊ ಅದನ್ನೆಲ್ಲ ಈಗ ಹಾಕಿಸ್ಬೇಕು. ಇಲ್ಲಿ ಒಬ್ಬರು ನಿಂತ್ಕೊಳ್ಳೇಬೇಕು, ನಿಂತ್ಕೊಂಡು ಕೆಲಸ ಮಾಡಿಸ್ಲೇಬೇಕು. ನವೀನ್ ಅಂತೂ ಫುಲ್ಲು ಮನೆ ಕೆಲಸದಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ. ನಾನು ಸ್ವಲ್ಪ ಹೊತ್ತು ಬಂದರೆ ನಿಂತ್ಕೊಳ್ಳೋಕ್ಕಾಗಲ್ಲ, ಕುತ್ಕೊಳ್ಳೋದಕ್ಕಾಗಲ್ಲ, ರೆಸ್ಟಲ್ಲೇ ಇರಬೇಕು. ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ನನಗೆ ಪೇಯ್ನ್ ಶುರು ಆಗಿಬಿಡುತ್ತೆ. ಹಾಗಂತ ಜಾಸ್ತಿ ಹೊತ್ತು ಕುತ್ಕೊಳ್ಳೋದಕ್ಕೂ ಆಗಲ್ಲ. ಅದೇ ಉದ್ದೇಶದಿಂದ ನಾನು ವರ್ಕ್ ಮಾಡಲಿಕ್ಕೂ ಕೂಡ ಆಗ್ತಾಯಿಲ್ಲ. ಜಾಸ್ತಿ ಹೊತ್ತು ಕುತ್ಕೊಳ್ಳೋದಕ್ಕೂ ಆಗಲ್ಲ, ನಿಂತ್ಕೊಳ್ಳೋದಕ್ಕೂ ಆಗಲ್ಲ. ಸ್ವಲ್ಪ ಹೊತ್ತು ಲೀನ್ ಆಗಿರಬೇಕು, ಮಲ್ಕೊಂಡು ಇರಬೇಕು, ಆ ಥರ ಸ್ವಲ್ಪ ಹೊತ್ತು ಓಡಾಡಬೇಕು, ಹೀಗೆ ಮಾಡ್ಕೊಬೇಕು. ಇನ್ನಿಲ್ಲಿ ಸ್ವಲ್ಪ ಎಮ್ ಸ್ಯಾಂಡ್ ಎಲ್ಲ ಇತ್ತು. ಇನ್ನು ಪೂಜೆಗೆ ಅಲ್ಲಿ ಮರಳೆಲ್ಲ ನಮ್ಗೆ ಎಲ್ಲಿ ಸಿಗುತ್ತೆ? ಸೊ ಕೆಲವೊಂದು ಬೇಕಾಗುತ್ತೆ. ನಾಳೆ ಈ ಏರಿಯಾ ಎಲ್ಲ ಸ್ವಲ್ಪ ಜೆ ಸಿ ಬಿ ಕರೆಸಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿಸ್ಬೇಕಾಗುತ್ತೆ. ಇಷ್ಟೆಲ್ಲ ಕೆಲಸಗಳಿದೆ. ಅವರೇ ಮಾಡ್ತಾಯಿದ್ರು ಅದನ್ನು, ನವೀನ್ ಅದನ್ನೆಲ್ಲ ಎತ್ತಾಕ್ತಾಯಿದ್ರು. ಹೇಳಿದ್ನಲ್ಲ, ಅದ್ರ ಜೊತೆಗೆ ಸೋಲಾರ್ ಐಟಮ್ಸ್ ಎಲ್ಲ ಟೆರೆಸ್ ಮೇಲೆ ತೊಗೊಂಡು ಹೋಗ್ತಾ ಇದ್ದಾರೆ. ನಾನು ಪೇಂಟ್ ಅಂತ ಬಂದಾಗ ಕಲರ್ ಚೂಸ್ ಮಾಡಬೇಕಾದ್ರೆ ನನಗೆ ತುಂಬಾ ಹಾಶ್ ಆಗಿರೋ ಡಾರ್ಕ್ ಕಲರ್ಸ್ ನನಗೆ ಆಗಲಿ ನವೀನ್ಗೆ ಆಗಲಿ ಇಷ್ಟ ಆಗೋದಿಲ್ಲ. ಸೊ ನಾವು ಒಂದು ಮನೆ ಒಳಗಡೆನೇ ಆಗಲಿ ಹೊರಗಡೆನೇ ಆಗಲಿ ಸ್ವಲ್ಪ ವೈಟಿಶ್ ಕಲರಲ್ಲೇ ನಾವು ನೋಡಬೇಕು ಅಂತಲೇ ನಾವು ಪ್ಲ್ಯಾನ್ ಮಾಡಿದ್ದು, ಹಾಗೆಯೇ ಮಾಡಿಸಿದ್ದೀವಿ. ತುಂಬ ಡಾರ್ಕ್ ಕಲರ್ಸು ನಮಗೆ ಇಷ್ಟನೇ ಆಗೋದಿಲ್ಲ, ಅದು ಏನೋ ಲೈಟಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಅನಿಸ್ತಿರುತ್ತೆ. ಸೊ ಹ್ಯಾಂಗಿಂಗ್ ಲೈಟ್ನ ಫಿಟ್ ಮಾಡಲಿಕ್ಕೂ ಕೂಡ ಬಂದರು. ಇನ್ನು ಸೋಲಾರ್ ಐಟಮ್ಸ್ ಎಲ್ಲ ಎತ್ತಿಡ್ತಾ ಇದ್ದಾರೆ. ಬೇರೆ ಬೇರೆ ಕೆಲಸಗಳು ಇದೆ ಇದ್ರ ಜೊತೆಗೆ. ನಮ್ಮ ಲೇಔಟ್ ಅವರಿಗೆಲ್ಲ ನಾವು ಇನ್ನೂ ಇನ್ವಿಟೇಷನ್ನೇ ಡಿಸ್ಟ್ರಿಬ್ಯೂಷನ್ ಮಾಡಿರಲಿಲ್ಲ. ಅದು ಕೂಡ ನೈಟು ಲೇಔಟ್ ಅಂದ್ರೆ ಅಲ್ಲೇ ಅಕ್ಕಪಕ್ಕದ ಮನೆ ನೇಬರ್ಸಿಗಲ್ವ, ಸೊ ಅದೆಲ್ಲ ಕೊಟ್ಕೊಳ್ಳೋಣ ಒನ್ ಅವರು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಈಗ ಇಲ್ಲಿ ಅದು ಲೈಟ್ಸ್ ಎಲ್ಲ ತಂದಿದ್ದಾರೆ. ನಂದು ಮೈಸೂರಲ್ಲಿ ಸ್ಟಾರ್ ಲೈಟ್ ಅಂತ ಬರುತ್ತೆ, ಈ ಒಂದು ಶಾಪಿಂದ ತರಿಸಿದ್ದು, ತುಂಬಾ ಚೆನ್ನಾಗಿದೆ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೆ ಯಾವಾಗ ಬರುತ್ತೆ, ಅದನ್ನ ಯಾವಾಗ ಫಿಕ್ಸ್ ಮಾಡ್ತಾರೆ, ಆಗ ನಮ್ಮ ಮನೆ ಯಾವ ಥರ ಕಾಣಿಸುತ್ತೆ ಏನು ಅಂತ. ಅವರು ಇವಾಗ ಬಂದರು. ನಾವು ಮೊನ್ನೆ ಮೂರು ದಿನದ ಹಿಂದೆನೇ ಪೇ ಮಾಡಿ ಆರ್ಡರ್ ಕೊಟ್ಟು ಬಂದಿದ್ದಿದ್ದು. ಈಗ ಇಂಟೀರಿಯರ್ ಅವರು ಅವ್ರ ವರ್ಕಿಗೆ ಬೇಕಾಗಿರುವಂಥ ಗ್ಲಾಸ್ಗಳು ಎಲ್ಲೆಲ್ಲಿ ಬೇಕು, ಮಿರರ್ ಎಲ್ಲೆಲ್ಲಿ ಬೇಕು. ನಾನು ನೋಡಿ ನನ್ನ ಡ್ರೆಸ್ಸಿಂಗ್ ಟೇಬಲ್ಗೆ ಆಫ್ ಮುಂದು ನಾನು ಆ ಥರ ಮಿರರ್ ಇರಲಿ ಅಂತ ರೆಡಿ ಮಾಡಿಸಿದ್ದೀನಿ. ಅದನ್ನೇ ತೊಗೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲ ಕಂಪ್ಲೀಟ್ ಆಗಿಬಿಟ್ರಂತೂ ಎಷ್ಟು ಚೆನ್ನಾಗಿರುತ್ತೆ. ಮನೆ ಎಲ್ಲ ಫುಲ್ ನೀಟ್ ಮಾಡಿ ನೋಡಿ. ನಾನು ಸ್ಟೇರ್ ಕೇಸ್ಗೆ ಚೂಸ್ ಮಾಡಿದ್ದು ಮ್ಯಾಟ್ ಫುಲ್ ಬಾಡಿ ಅಂತ ಬರುತ್ತಲ್ಲ, ಅಂದರೆ ಫ್ಲೋರಿಂಗ್ಗೆ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಆ್ಯಂಡ್ ಇದೇನೆ ಹ್ಯಾಂಗಿಂಗ್ ಲೈಟ್ ನಾನು ಹೇಳಿದ್ನಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದರೆ ಅಲ್ಲಿ ಗ್ಲಾಸ್ ಇರೋದ್ರಿಂದ ನಾನು ಗ್ಲಾಸಲ್ಲೇ ಚೂಸ್ ಮಾಡಿದ್ದೀನಿ. ಅದು ಒಳ್ಳೆ ಒಂಥರ ಅರಮನೆ ಥರ ಕಾಣ್ತಾ ಇತ್ತು ಡೈರೆಕ್ಟಾಗಿ ನೋಡಿದ್ರೆ. ಇನ್ನೂ ಆ ಕಲಾವಧಿ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ತೆಗ್ದಾದ್ಮೇಲಂತೂ ಆಸಮಾಗಿ ಕಾಣುತ್ತೆ. ಮತ್ತು ಇನ್ನೊಂದೇನಂತ ಅಂದರೆ ಇದು ಡ್ಯೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಈ ಥರ ಲೆಂತ್ ಇದೆ ಹಾಕಬೇಕು ಅಂತ ಅಂದ್ಬಿಟ್ಟು ಹಾಕಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ಇದಕ್ಕೆ ನನ್ನ ಲೈಟಿಂಗ್ಸ್ ಎಲ್ಲ ಅದು ಕನೆಕ್ಷನ್ ಎಲ್ಲ ಅವರು ಮಾಡಿ ತೋರಿಸಿದ್ರು ಮುಂಚೆನೇ ನವೀನ್ಗೆ ನಾನು ಬರೋಷ್ಟರಲ್ಲಿ. ಸೊ ಮತ್ತೆ ಈಗ ಅದು ಲೈಟ್ಸ್ ಎಲ್ಲ ಆನ್ ಮಾಡಿ ತೋರ್ಸೋದಕ್ಕಾಗಲಿಲ್ಲ, ಬಟ್ ಲೈಟ್ಸ್ ಆನ್ ಮಾಡಿದ್ರಂತೂ ಆಸಮಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಬಾಲ್ಕನಿ ವ್ಯೂ ಅಂತೂ ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ತುಂಬಾ ಜನ ಕೇಳ್ತಾ ಇದ್ರಿ ಗೃಹ ಪ್ರವೇಶಕ್ಕೆ ಬ್ಲೌಸ್ ಸ್ಟಿಚಿಂಗ್ ಏನೋ ಕೊಟ್ರಿ ರಮ್ಯಾ, ಸ್ಟಿಚಿಂಗ್ ಆಯ್ತಾ?
ಮಮ್ಮಿ ಸಣ್ಣ ಆಯ್ತು.
ಆಯ್ತು, ಸುಮ್ನಿರು ನೀನು. ಸ್ನಾನದ ಬಗ್ಗೆ ಯಾಕೋ ಮಾತಾಡ್ತಿದ್ಯಾ ಈಗ? ಹ್ಞೂ, ಚಡ್ಡಿ ಬಟ್ಟೆ ಎಲ್ಲ ಹಾಕೊಂಡಿದ್ಯಾ ನೀನು, ಸುಮ್ನಿರು. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ಬ್ಲೌಸ್ ವರ್ಕ್ ಆಯ್ತಾ, ಸ್ಟಿಚಿಂಗ್ ಆಯ್ತಾ, ಯಾವ ತರ ಮಾಡ್ಸಿದೀರಾ, ಏನು ತೋರಿಸಿ ರಮ್ಯಾ ಅಂತ ಅಂದ್ಬಿಟ್ಟು. ಆಕ್ಚುಲಿ ತುಂಬಾ ದಿನಗಳ ಹಿಂದೆನೆ ನಾನು ಅವರಿಗೆ ಸ್ಟಿಚಿಂಗ್ಗೆ ಕೊಟ್ಟಿರೋದು. ಸೊ ಅವರು ಸ್ವಲ್ಪ ಚೆನ್ನಾಗಿ ವರ್ಕ್ ಮಾಡಬೇಕು ಅಂತ ಟೈಮ್ ತಗೊಂಡು ಮಾಡಿದ್ದಾರೆ. ಈಗ ಅದನ್ನೇ ಕಲೆಕ್ಟ್ ಮಾಡ್ಕೊಳಕ್ಕೆ ಅಂತ ಹೋಗ್ತಾ ಇದೀವಿ. ಬೆಳಿಗ್ಗೆಯಿಂದ ನವೀನ್ಗೋಸ್ಕರ ಕಾದಿದ್ದಾಯ್ತು, ಬಟ್ ಅವ್ರ ಕೆಲಸ ಅಂತೂ ಮುಗೀತಾನೆ ಇಲ್ಲ. ಸೊ ಶಿವು ಡ್ಯೂಟಿಯಿಂದ ಬಂದ, ಅವನನ್ನೇ ಕರ್ಕೊಂಡು ಹೋಗೋಣ ಅಂತ ನಾನು, ಶಿವು ಅಂಡ್ ಅಥರ್ವ ಮೂರು ಜನ ಹೋಗ್ತಾ ಇದ್ದೀವಿ ಮೀನಾ ಬಜಾರ್.
ಮೀನಾ ಬಜಾರ್ಗೆ ಹೋಗೋದಕ್ಕಿಂತ ಮುಂಚೆ ಚಿಂಟುನ ಪಿಕ್ ಮಾಡಿ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದು ಸುಮಾರು ಹೊತ್ತು ವೆಯ್ಟ್ ಮಾಡಿ ಅವಳು ಟ್ಯೂಷನ್ ಕೂಡ ಹಾಗೆ ಮುಗಿಸ್ಕೊಂಡು ಬಂದ್ಲು. ಸೊ ಅವಳಿಗೋಸ್ಕರ ವೆಯ್ಟ್ ಮಾಡಿ ಈಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಾವು ನಾಲ್ಕು ಜನ ಫಸ್ಟು ಮೀನಾ ಬಜಾರ್ಗೆ ಹೋಗ್ತೀವಿ. ಅಲ್ಲಿ ಹೋಗಿ ಬ್ಲೌಸ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು. ನಮ್ಮ ಅಥರ್ವಂಗೆ ಹಿಂಗೆ ಸುತ್ತೋದು ಅಂದರೆ ಫುಲ್ ಖುಷಿ. ಅದೇ ಸ್ಕೂಲ್ಗೆ ಹೋಗಪ್ಪ ಅಂತ ಅಂದರೆ ಅಳ್ತಾನೆ. ಚಿಕ್ಕವನಿದ್ದಾಗ ಎಷ್ಟು ಡೌ ಮಾಡ್ತಾ ಇದ್ದ ಸ್ಕೂಲ್ ಬೇಡ ಅಂತ ಅಂದರೆ, ಇವಾಗಂತೂ ಸ್ಕೂಲಿಗೆ ಕಳ್ಸೋದೇ ಒಂದು ದೊಡ್ಡ ವಿಷಯ ಆಗ್ಬಿಟ್ಟಿರುತ್ತೆ. ನೋಡಿ, ಮೀನಾ ಬಜಾರಲ್ಲಂತೂ ಪ್ರತಿಯೊಂದು ಸಿಗುತ್ತೆ. ಆ್ಯಂಡ್ ತುಂಬ ಒಂಥರ ಫುಲ್ ಗ್ರ್ಯಾಂಡ್ ಆಗಿರೋವಂಥದ್ದು, ವರ್ಕ್ ಇರೋವಂಥದ್ದು ಏನಾದರೂ ಐಟಮ್ಸ್ ಬೇಕು ಅಂದರೆ ಇಲ್ಲಿ ಡ್ರೆಸ್ಗಳಾಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಎಲ್ಲ ಕೂಡ ಸಿಗುತ್ತೆ ಇಲ್ಲಿ. ನಾನು ಅದೇ ಮಾತಾಡ್ಕೋತಾ ಇದ್ವಿ ನಾನು ಚಿಂಟು, ಇಯರಿಂಗ್ಸ್ ಆ ಥರದ್ದೆಲ್ಲ ಏನಾದ್ರು ತೊಗೋಬೇಕು ಅಂತ ಅಂದರೆ. ಆ್ಯಕ್ಚುಲಿ ಶಾಪ್ ಮಾಡೋದಕ್ಕೆ ನಾವು ಕಾರಲ್ಲಿ ಬಂದರೆ ಇಲ್ಲಿ ತುಂಬಾ ಸಮಸ್ಯೆ ಆಗುತ್ತೆ. ಆ ರೋಡ್ ಸ್ವಲ್ಪ ಚಿಕ್ಕದಿದೆ ಅಲ್ವಾ, ಓಡಾಡೋದಕ್ಕೆಲ್ಲ ತುಂಬ ಕಂಜೆಸ್ಟೆಡ್. ಶಿವು ಆಗಲೇ ಬೈಕೋತಾ ಇದ್ದ, ಅಯ್ಯೋ ಗಾಡಿ ತೊಗೊಬರ್ಬೇಕಿತ್ತು, ಇಲ್ಲೆಲ್ಲ ಕಾರ್ ತೊಗೊಂಡು ಬಂದು ಹಿಂಸೆ ಅಂತ. ಬಟ್ ನಾನು ಬೈಕಲ್ಲಿ ಓಡಾಡೋದಕ್ಕಾಗಲ್ವಲ್ಲ, ಅದು ಇಲ್ಲಿ ಬರೋದಕ್ಕೆ ಇನ್ನೊಂದು ಸಮಸ್ಯೆ. ಎಸ್, ಫೈನಲಿ ಬಂದ್ವಿ ಫ್ರೆಂಡ್ಸ್. ನಾನು ಬ್ಲೌಸ್ನ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಎಲ್ಲಿ ಕೊಟ್ಟಿದ್ದೀನಿ ಸ್ಟಿಚ್ ಮಾಡಲಿಕ್ಕೆ ಅಂತ, ಮೋತಿ ಫ್ಯಾಷನ್ ಅಂತ ಅಂದ್ಬಿಟ್ಟು. ನಾನು ಮದುವೆ ಟೈಮಿಂದ ಪರಿಚಯ ಆಗಿದ್ದು, ನಾನು ಇಲ್ಲೇ ರೆಗ್ಯುಲರ್ ಆಗಿ ನಾನು ಬ್ಲೌಸ್ನೆಲ್ಲ ವರ್ಕ್ ಮಾಡಿಸೋದು, ಸ್ಟಿಚ್ ಮಾಡಿಸೋದು, ಗ್ರ್ಯಾಂಡ್ ಬ್ಲೌಸ್ನ. ಇಲ್ಲಿ ಶಾಪ್ ಇದೆ, ಬಟ್ ನೀವು ಏನೇ ಆರ್ಡರ್ ಕೊಡಬೇಕಂತ ಅಂದ್ರೂ ಅವ್ರ ಮನೆ ಹತ್ರ ಹೋಗಿ ಕೊಡಬೇಕಾಗುತ್ತೆ. ಅವ್ರ ಮನೆ ವಾಕಬಲ್ ಡಿಸ್ಟೆನ್ಸಲ್ಲಿದೆ. ಅವ್ರಿಗೆ ನೀವು ಕಾಲ್ ಮಾಡಿದ್ರೆ ಸಾಕು, ಅವ್ರು ನಿಮಗೆ ಹೇಳ್ತಾರೆ, ಹೊರಗಡೆ ಬರ್ತಾರೆ. ಆಗ ನಿಮಗೆ ಮನೆ ಫೈಂಡ್ ಔಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ನೀವು ಶಾಪಲ್ಲಿ ನೀವು ಆರ್ಡರ್ನ ಕೊಡೋದಕ್ಕೆ ಹೋಗ್ಬಿಡಿ, ಅವರು ಶಾಪಲ್ಲಿ ಇರೋದಿಲ್ಲ. ಆ ಮೇಡಮ್ ಸಿಗಬೇಕು ಅಂತಂದರೆ ನೀವು ಅವ್ರ ಮನೆಗೆ ಹೋಗಬೇಕಾಗುತ್ತೆ. ನಾನೀಗ ಹೋಗ್ತಾ ಇದ್ದೀನಲ್ಲ ಅದೇ ರೋಡಲ್ಲೇ. ಸೊ ಅಲ್ಲಿ ನಂಬರ್ ಸಿಗುತ್ತಲ್ಲ, ಆ ಬೋರ್ಡ್ ನೋಡಿ ನೀವು ನಂಬರ್ನ ತೊಗೊಳ್ಳಿ. ನಂಬರ್ ತೊಗೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಮನೆಗೆ ಹೋಗಿ ನೀವು ಆರ್ಡರ್ನ ಕೊಟ್ಟು ಬರ್ಬೋದು. ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಡಿಸೈನ್ಸ್ ಎಲ್ಲ. ಆ್ಯಂಡ್ ನಾನು ಕುಚ್ಚು ಕೂಡ ಸಿಂಪಲ್ ಕುಚ್ಚು ಹಾಕಕ್ಕೆ ಹೇಳಿದ್ದೆ. ಜಿಗ್ಜ್ಯಾಗು, ಫಾಲ್ಸು ಮತ್ತು ಸ್ಟಿಚಿಂಗು ಮತ್ತು ವರ್ಕ್ ಇದಿಷ್ಟು ಕೂಡ ಆಗಿರೋ ಅಂಥದ್ದು. ಸೊ ಫ್ರೆಂಡ್ಸ್, ನಿಮ್ಗೇನಾದರೂ ನಾನು ವೇರ್ ಮಾಡೋಕ್ಕಿಂತ ಮುಂಚೆ ಈಗಲೇ ಆ ಬ್ಲೌಸ್ ಡಿಸೈನ್ಸ್ನ ನೋಡಬೇಕು ಮತ್ತು ಅದು ಕಾಸ್ಟ್ ಬಗ್ಗೆ ತಿಳ್ಕೊಬೇಕು ಅಂತ ಅನಿಸ್ತಿದ್ರೆ ನೀವು ನನಗೆ ಕಮೆಂಟ್ ಮಾಡಿ ಆಯಿತಾ. ನಂಗೆ ಅಲ್ಲಿ ಟೈಮ್ ಇರಲಿಲ್ಲ ಅಷ್ಟೊಂದು ಬ್ಲೌಸ್ನೆಲ್ಲ ತೋರಿಸೋದಕ್ಕೆ. ಸೊ ನಾನು ಬ್ಲೌಸ್ ಡಿಸೈನ್ ಹೇಗಿದೆ ಅಂತ ಕಂಪ್ಲೀಟಾಗಿ ನಾನು ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನಿಮ್ಗೆ ಆ ಡಿಸೈನ್ಸ್ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಎರಡು ಬ್ಲೌಸ್ದು ಡಿಸೈನ್ಸು ನೈಟ್ ಹಾಕ್ಕೊಳ್ಳೋದಕ್ಕೆ ಮತ್ತು ಮಾರ್ನಿಂಗ್ ಹಾಕ್ಕೊಳ್ಳೋದಕ್ಕೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಟೈಮ್ ಮಾಡಿಕೊಂಡು ಖಂಡಿತವಾಗ್ಲೂ ನಿಮಗೆ ಆ ಬ್ಲೌಸ್ ಡಿಸೈನ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಪ್ರೈಸ್ ಎಲ್ಲ ಎಷ್ಟಾಯಿತು ಏನು ಅಂತ ಕೂಡ ತಿಳಿಸ್ಕೊಡ್ತೀನಿ. ಅದಾದಮೇಲೆ ನಾವು ಬಂದಿದ್ದು, ಹಾಗೆಯೇ ನೀವು ಮೋತಿ ಫ್ಯಾಷನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಅವ್ರ ನಂಬರ್ನ ಕೂಡ ಹಾಕಿರ್ತೀನಿ. ನೀವು ಅವ್ರಿಗೆ ಕಾಲ್ ಮಾಡಿ ಎಂಕ್ವೈರಿ ಮಾಡಿಕೊಂಡು ನೀವು ಹೋಗಿ. ಈಗ ಹಬ್ಬ ಬರ್ತಾ ಇದೆ, ಗೌರಿ ಹಬ್ಬ ಎಲ್ಲ ಬರ್ತಾ ಇದೆ ಅಲ್ವಾ, ಸೊ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡಿಸ್ಕೋಬೋದು. ನೆಕ್ಸ್ಟ್ ನಾವು ಬಂದಿದ್ದು ಚಿರಾಗಿಗೆ ಬಂದ್ವಿ. ನನ್ನ ತಮ್ಮ ಶಾಪಿಂಗ್ ಮಾಡೇ ಇರಲಿಲ್ಲ. ಅವನು ಗೃಹ ಪ್ರವೇಶಕ್ಕೆ ಬಟ್ಟೆ ತಗೋ ಅಂತ ಅವನಿಗೆ ಮುಂಚೆನೇ ಹೇಳಿದ್ದೆ ನಾನು ಸುಮಾರು ದಿನಗಳಿಂದನೇ. ಅವನಿನ್ನೂ ತೊಗೊಂಡಿರಲಿಲ್ಲ. ಇವತ್ತು ಓಕೆ ಫೈನಲಿ ತಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅವನು ನೋಡ್ತಾ ಇದ್ದಾನೆ. ಅದಾದ್ಮೇಲೆ ನಮ್ಮ ಅಥರ್ವನ್ಗೆ ಈಗ ಆಲ್ರೆಡಿ ಶಾಪ್ ಮಾಡಿ ಇಟ್ಟಿದ್ದೀನಿ ಒಂದಷ್ಟು ಬಟ್ಟೆನ. ಬಟ್ ಒಂಥರ ಸೂಟ್ ಕೋಟ್ ಥರದ್ದು ನೋಡೋಣ ಅಂತ ಅಂದ್ಬಿಟ್ಟು ಇದೊಂಥರ ಚೆನ್ನಾಗಿರುತ್ತೆ ಇಲ್ಲಿ ಅನ್ನಿಸ್ತು, ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇವಂದು ಇನ್ನೊಂದು ನನ್ನ ಮಗಂದು ಪ್ರಾಬ್ಲಮ್ ಏನಂತಂದ್ರೆ ಹಾಕಿಸ್ಕೊಳ್ಳಲ್ಲ ಹೊಸ ಬಟ್ಟೆನ, ಸ್ವಲ್ಪ ಅದು ಇದು ನಕ್ರ ಮಾಡ್ಕೊಂಡೇ ಆಮೇಲೆ ಹಾಕ್ಕೊಳ್ಳೋದು. ಈಗ ಅವನ್ನೇ ಕರ್ಕೊಂಡು ಬಂದ್ಬಿಟ್ಟು ಸ್ವಲ್ಪ ಅವನಿಗೆ ಮುಂಚೆನೆ ಹಾಕಿ ಪ್ರಾಕ್ಟೀಸ್ ಮಾಡಿಸಿ ಏನಾದರೂ ನೋಡೋಣ. ಅಲ್ಲಿ ತುಂಬ ಕ್ಯೂಟ್ ಆಗಿರುವಂಥ ಸೂಟ್ ಇತ್ತು, ಅದನ್ನ ಹಾಕೋಣ ಅಂತ ಅಂದ್ಬಿಟ್ಟು ಇವತ್ತೇನೋ ಒಳ್ಳೆ ಮೂಡಲ್ಲಿದ್ದ. ಅವ್ರ ಮಾವ ಬೇರೆ ಏನು ಡ್ರೆಸ್ ಎಲ್ಲ ಹಾಕೊಂಡು ಟ್ರಯಲ್ ಎಲ್ಲ ನೋಡ್ತಾ ಇದ್ನಲ್ಲ ಅವನು. ಸೊ ಇವನ್ಗೀಗ ಅದು ಮೆಂಟಲಿ, ಓ ನಾನು ಕೂಡ ಫಂಕ್ಷನಿಗೆ ಹಾಕೊಂಡು ನೋಡಬೇಕು, ತಗೋಬೇಕು, ಹೊಸ ಬಟ್ಟೆ ಬೇಕು ಅಂತ ಕೇಳಿದ್ದೆ ಅವನು ಫಸ್ಟು. ನೋಡಿ ಈಗ ಇದಂತೂ ತುಂಬಾನೇ ಕ್ಯೂಟಾಗಿತ್ತು, ಕಲರ್ ಕೂಡ ತುಂಬ ಚೆನ್ನಾಗಿತ್ತು. ಅವ್ನು ಫುಲ್ ಖುಷಿ ನೋಡಿ ಅವನು ಹಾಕಿಸ್ಕೊಳ್ಳೋದಿಕ್ಕೆ. ಆ್ಯಂಡ್ ತೀರಾ ಸಣ್ಣ ಆಗ್ಬಿಟ್ಟಿದ್ದಾನೆ, ಹುಷಾರ್ ತಪ್ಪಿಟ್ಟು ಏನೋ ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಾ ಇದ್ದಾನೆ ಅನ್ನೋಷ್ಟ್ರಲ್ಲಿ ಮತ್ತೆ ಹುಷಾರ್ ತಪ್ಪಿಡ್ತಾನೆ. ಅದೇನು ದೃಷ್ಟಿ ಆಗುತ್ತೋ ಅವನಿಗೆ, ಅದೇನಾಗುತ್ತೋ ಗೊತ್ತಿಲ್ಲ, ಸಣ್ಣನೇ ಆಗ್ಬಿಟ್ಟಿದ್ದಾನೆ. ಈ ಥರ ಕೋಟೆಲ್ಲ ಹಾಕ್ದಾಗ ನೋಡಿ, ಟೀ ಶರ್ಟ್ಸ್ ಎಲ್ಲ ಹಾಕ್ದಾಗ ಮಕ್ಕಳು ತೀರಾ ಸಣ್ಣ ಕಾಣ್ತಾ ಇರ್ತಾರೆ, ಇದೆಲ್ಲ ಹಾಕಿದಾಗ ಸ್ವಲ್ಪ ಚೆನ್ನಾಗಿ ಕಾಣ್ತಾರೆ ಅಂದ್ಬಿಟ್ಟು ನಾನು ಓಕೆ ಈ ಥರ ತಗೋಣ, ಅವನಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ನಂದೇ ದೃಷ್ಟಿ ಆಗ್ತಾಯಿತ್ತು ಅವನಿಗೆ. ಈ ಕಲರಲ್ಲಿ ಒಂದು ನೋಡೋಣ ಅವ್ನಿಗೆ ಯಾವ ಥರ ಕಾಣುತ್ತೆ ಡಾರ್ಕಲ್ಲಿ ಅಂದರೆ, ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಡಾರ್ಕ್ ಕಲರ್ಸ್ ಅಂತ ಅಂದ್ಬಿಟ್ಟು ಈ ಒಂದು ಕಲರ್ನ ಕೂಡ ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ವಿ. ಬಟ್ ಫೈನಲಿ ನಮಗೆ ಆ ಮುಂಚೆ ಹಾಕಿದ ಕಲರೇ ತುಂಬ ಕ್ಯೂಟ್ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇದೊಂಥರ ಕಾಮನ್ ಕಲರ್ ಆಗಿಬಿಟ್ಟಿರುತ್ತೆ, ಯೂಶಲಿ ಎಲ್ಲರೂ ಈ ಕಲರ್ ಮಕ್ಳಿಗೆ ಹಾಕಿರ್ತಾರಲ್ವ, ಸೊ ಆ ಒಂಥರ ಕಲರ್ ಇದೆಯಲ್ಲ ಫಸ್ಟ್ ಹಾಕಿದ್ದು, ಅದನ್ನೇ ಫಿಕ್ಸ್ ಮಾಡ್ಕೊಂಡ್ವಿ, ಅದನ್ನೇ ತಗೋಣ ಅಂತ ಅವ್ರ ಪಪ್ಪಂಗೂ ಕೂಡ ಫೋಟೋ ಕಳಿಸಿದ್ದೆ, ಅವರು ಅದೇ ಇರಲಿ ಅಂದರು. ಸೊ ಫೈನಲಿ ನಾವು ಅದನ್ನೇ ಓಕೆ ಮಾಡಿದ್ವಿ. ಚೆನ್ನಾಗಿ ಕಾಣ್ತಾ ಇದ್ದ ಆ್ಯಕ್ಚುಲಿ ಅವನು. ಇದು ಸ್ವಲ್ಪ ದೊಡ್ಡದು ಇತ್ತು ಸೈಜು. ಸೊ ಹೀಗೆ ನಮ್ಮ ಶಾಪಿಂಗ್ ಎಲ್ಲ ಆಯಿತು. ಇನ್ನೇನು ಬೇರೆ ಶಾಪ್ ಮಾಡೋದೇನೂ ಇರಲಿಲ್ಲ. ಇನ್ನು ಸಣ್ಣ ಪುಟ್ಟದಿದೆ ನಂದು, ಬಟ್ ಶಾಪ್ ಮಾಡೋ ಅಂಥದ್ದಿದೆ. ಆದರೆ ಈಗ ಅದಕ್ಕೆ ಪರ್ಫೆಕ್ಟ್ ಟೈಮ್ ಅಲ್ಲ ಅಂತ ಅನಿಸ್ತು. ಆಗಲೇ ಟೈಮ್ ಆಗಿಬಿಟ್ಟಿತ್ತು. ಇವನು ಫುಲ್ ಖುಷಿ ಹಾಕ್ಕೊಂಡಿರೋದಕ್ಕೆ. ಸೊ ಶಾಪ್ ಮಾಡ್ಕೊಂಡೀಗ ಶಾಪಿಂದ ಹೊರಗಡೆ ಬಂದು ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.